ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾಯಿದ್ದೀನಿ. ನಾನು ಯೂಟ್ಯೂಬ್ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀನಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿ, thank you so much. ಇವಾಗ ನಾನು ಜಾಸ್ತಿ ಎಲ್ಲ ಇದೇನು ಮುಖ ತೋರಿಸ್ತಾ ಇಲ್ಲ, ಏನಂತಂದರೆ ಈ ಸೌಂಡಿಂದ ನಾನೀಗ ಈ ವಿಡಿಯೋ ಮಾಡೋದೇ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀನಿ ನಾನು. ಅದಕ್ಕೆ ನಾನು ಇವತ್ತೊಂದು ಸಿಂಪಲ್ಲಾಗಿ ಒಂದು ಚಿಂಗ ಚಿಪ್ಸ್ ಏನಂತ ಏನು ಹೇಳ್ತಾರೆ, ಆಲೂ ಚಿಪ್ಸ್ ಮಾಡ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಯಾರೋ ಕೇಳ್ತಾಯಿದ್ರು ಪಾಪ ಮಾಡಿ ಮಾಡಿ ಅಂತ, ನಾನು ಸುಮಾರು ದಿನ ಕೇಳ್ತಾ ನಾನು ಮಾಡೋಕ್ಕೆ ಆಗಿಲ್ಲ. ಅದಕ್ಕೆ ನಾನು ಇವತ್ತೊಂದು ಮಾಡ್ತಾಯಿದ್ದೀನಿ ನೋಡಿ, ಹೆಂಗೆ ಮಾಡ್ತೀನಿ. ಹಾಗೆ ನನಗೊಬ್ಬ ಹಾಗೆ ಒಂದಿಬ್ಬರು ನನಗೆ, ಅಕ್ಕ ನಿಮ್ಮ ಮನೇಲಿ ವುಡ್ಡನ್ ಟ್ರೈ ಇದೆಯಲ್ಲಕ್ಕ, ಅದು ನನಗೆ ಲಿಂಕ್ ಕೊಡಿ ಅಕ್ಕ ಅಂತೇಳಿ. ಈಗ ಇದು ನೋಡಿ, ಇದು ಲಿಂಕೆಲ್ಲ ಇಲ್ಲ. ಇದು ಅಮೆಜಾನ್ನಲ್ಲಿ ಇದೆ ಅಂತೆ. ಅದು ನನ್ನ ಮಗಳಿಗಿದ್ದು ಪ್ರಮೋಟ್ ಮಾಡೋಕೆ ಕೊಟ್ಟಿದ್ರು, ಅದು ನಾನು ಯೂಸ್ ಮಾಡ್ತಾಯಿದ್ದೀನಿ ನೋಡಿ, ಚೆನ್ನಾಗಿದೆ ಇದು. ನನ್ನ ಮಗಳಿಗೆ ಕೊಟ್ಟಿದ್ದವರು, ಅದು ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ಲಿಂಕೆಲ್ಲ ನನಗೆ ಗೊತ್ತಿಲ್ಲ, ನನ್ನ ಮಗಳಿಗೆ ಹೇಳಿದ್ದೀನಿ ಲಿಂಕ್ ಇದ್ದರೆ ಹಾಕಮ್ಮ ಅಂತ. ಅವಳು ಹೇಳಿದ್ದಾಳೆ ಹುಡುಕಿ ಹಾಕ್ತೀನಮ್ಮ ಅಂತ ಹೇಳಿದಾಳೆ. ಇದ್ದರೆ ನಾನು ಲಿಂಕ್ ನಿಮಗೆ ನೋಡಿ, ಚೆನ್ನಾಗಿದೆ ಉದ್ದು. ಇದು ಎರಡು ಬೋಲ್ ಇದೆ, ಇನ್ನೂ ಅದು ಮೇಲಿದೆ, ಎತ್ತಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ಎರಡು ಬೋಲ್, ವುಡ್ಡನ್ ಬೋಲ್. ಅದರಲ್ಲಿ ಚಪಾತಿ ಹಿಟ್ಟು ಕಲಿಸ್ಬೋದು, ಮತ್ತು ನಾವು ತರಕಾರಿ ಹಾಕ್ಕೋಬೋದು, ಎಲ್ಲನೂ ನಾವು ಅದರಲ್ಲಿ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಬನ್ನಿ, ಈ ಒಂದು ರೆಸಿಪಿ ಸಿಂಪಲಾಗಿ ಒಂದು ರೆಸಿಪಿ ಮಾಡ್ತೀನಿ. ಯಾಕೋ ನನ್ನ ಚಾನಲ್ ಜಾಸ್ತಿ ಎಲ್ಲ ಏನೋ ಯೂಸೇ ಆಗ್ತಿಲ್ಲ, ಏನಂತ ಗೊತ್ತಿಲ್ಲ, ಬೇಜಾರಾಗಿದೆ. ಪರವಾಗಿಲ್ಲ, ಆಗುತ್ತೆ ಮುಂದೆ ಒಂದಿನ ಅಂತ ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ಮಾಡೋದಕ್ಕೆ ಅದಕ್ಕೋಸ್ಕರ ಮಾಡ್ತಾಯಿಲ್ಲ ನಾನು, ಕಮ್ಮಿ ಮಾಡಿ ಮಾಡಿದೆ ಅಂದ್ಕೊಬಿಡಿ, ಮಾಡ್ತಾಯಿದ್ದೀನಿ. ಸ್ವಲ್ಪ ನನಗೆ ಬೇರೆ ಬೇರೆ ಕೆಲಸದಿಂದ ನಾನು ಮಾಡೋಕ್ಕಾಗಿಲ್ಲ, ಇವಾಗ ಮಾಡ್ತಾಯಿದ್ದೀನಿ ನೋಡಿ. ಬನ್ನಿ, ಒಂದು ಕುಕ್ಕಿಂಗ್ ಮಾಡ್ತೀನಿ, ಸಿಂಪಲ್ಲು. ನಾವು ಆಚೆ ಎಲ್ಲ ಹೋಗಿ ತಿನ್ನೋದೆಲ್ಲ ಏಕೆ, ಮನೇಲೇ ತಿನ್ನಲ್ಲ, ಮನೆಯಲ್ಲೇ ಮಾಡಿ ತುಂಬ ಚೆನ್ನಾಗಿದೆ. ದೊಡ್ಡ ದೊಡ್ಡ ನಾನು ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ಇದನ್ನು ಪೀಲ್ ಬಲ್ ಚಿಪ್ಪೆ ಎಲ್ಲ ತೆಗಿತೀನಿ ಚೆನ್ನಾಗಿ. ಇವಾಗ ಇದನ್ನು ಕಟ್ ಮಾಡೋಣ ಈ ಥರ ಕ್ರಾಸು. ಇದು ಚೆನ್ನಾಗಿ ಬರುತ್ತೆ ಈ ಥರ ಮಾಡಿದ್ರೆ. ಸ್ವಲ್ಪ ದಪ್ಪ ದಪ್ಪನೇ ಇರಲಿ ನೋಡಿ, ಈ ಥರ. ನೋಡಲ್ಲ, ಈ ಥರ ನೋಡಿ, ಎಲ್ಲವನ್ನು ಈ ಥರ ಕಟ್ ಮಾಡ್ಕೊಂಡಿದ್ದಾನು ನೋಡಿ ಈ ಥರ. ಬನ್ನಿ, ಇದು ಸ್ವಲ್ಪ ಒಂದು ಕುದಿ ಇದನ್ನು ನಾವು ಕುದಿಸೋಣ. ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇಟ್ಟಿದ್ದೀನಿ, ಒಂದು 3 ಗ್ಲಾಸ್ ಅಷ್ಟು ನೀರು ಇಟ್ಟಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊತೀನಿ ನೋಡಿ, ಎಷ್ಟು ಉಪ್ಪು ಆದರೆ ಸಾಕು. ಇದಕ್ಕೆ ನಾನು ಸ್ವಲ್ಪ ಅರಿಶಿನ, ಚೆನ್ನಾಗಿ ನೀರು ಒಂದ್ಸಲ ಕುದೀಲಿ. ನೀರು ಚೆನ್ನಾಗಿ ಬಿಸಿಯಾಗಿದೆ ನೋಡಿ. ಈಗ ನಾನು ಇವಾಗ ಇದು ಕಟ್ ಮಾಡಿರೋಂಥ ಆಲೂಗಡ್ಡೆ ಹಾಕ್ತಾಯಿದ್ದೀನಿ ನೋಡಿ. ಒಂದು 5 ನಿಮಿಷ ಇದು ಬೆಂದರೆ ಸಾಕು ನೋಡಿ. ಇದು ಇಷ್ಟಾದರೆ ಸಾಕಿದು, ಒಂದು 5 ನಿಮಿಷ ಆದರೆ ಸಾಕಿದು. ಇವಾಗ ಇದನ್ನು ನೀರೆಲ್ಲ ತೆಗಿಯೋಣ, ಸಪ್ರೇಟ್ ಮಾಡ್ತೀನಿ ನೀರೆಲ್ಲ. ಸ್ವಲ್ಪ ತಣ್ಣಗಾಗಿದೆ. ನಾನು ಇವಾಗ 1-2 ಸ್ಪೂನ್ ಅಷ್ಟು ಕಾರ್ನ್ಫ್ಲವರ್ ಹಾಕ್ತೀನಿ. ಅದು ಸ್ವಲ್ಪ ಬೈಂಡಿಂಗ್ ಇರೋಕ್ಕೋಸ್ಕರ ಹಾಕೋದು ನೋಡಿ, ಅಷ್ಟೇ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ ಚೆನ್ನಾಗಿ ಇದೇ ಥರ. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಎಣ್ಣೆಗೆ ಹಾಕೋದು ನೋಡಿ ಈ ಥರ. ಎಣ್ಣೆ ಕಾಯಿದೆ, ಒಂದು ಸ್ವಲ್ಪ ಹಾಕಿ ನೋಡಿದ್ದೀನಿ, ಎಣ್ಣೆ ಕಾಯಿದೆ. ಇವಾಗ ನಾವು ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಡೋಣ ನೀಟಾಗೆ ನೋಡಿ. ಜಾಸ್ತಿ ಜೋರಾಗಿ ಇದು ಪ್ರೆಸ್ ಮಾಡಬಾರ್ದು, ಕಟ್ಟಾಗುತ್ತೆ. ಯಾಕೆ ನಾವು ಒಂದ್ಸಲ ಬಾಯ್ಲ್ ಮಾಡಿದೀವಲ್ಲ ಅದಕ್ಕೋಸ್ಕರ ನೋಡಿ ಇಷ್ಟೇ. ನೆಕ್ಸ್ಟ್ ಇನ್ನೊಂದ್ಸಲ ಹಾಕೋಣ ನೋಡಿ. ಎಷ್ಟು ನೀಟಾಗಿ ಬಂದಿದೆ ಅಂದರೆ ನೋಡಿ. ಇವಾಗ ಇದಾಗಿದೆ. ಇಷ್ಟು ಚೆನ್ನಾಗೇ ಬರುತ್ತೆ ಅಂತ ನಾನು ಕನ್ಸಲ್ಲ ನಾನು ತಿಳ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬಂದಿದೆ. ಇದು ಹೇಗಪ್ಪ ಮಾಡ್ತಾರೆ ಅಂದ್ಕೊಂಡ್ರೆ ನೋಡಿ, ಒಂದು ಸ್ವಲ್ಪ ಕಾರ್ನ್ಫ್ಲವರ್ ಹಾಕ್ಬಿಟ್ರೆ ನಮಗೆ ಮೆಕ್ಡೊನಾಲ್ಡಲ್ಲಿ KFC ಎಲ್ಲ ಕೊಡ್ತಾರಲ್ವಾ ನೋಡಿ. ನೋಡಿದ್ರಲ್ಲ ಎಷ್ಟು ಸೌಂಡ್ ಬರುತ್ತೆ ಅಂತ. ಆರಾಮಾಗಿ ನಮ್ಮ ಮನೇಲೇ ಮಾಡ್ಕೊಬೋದು ನೋಡಿ. ಫ್ರೆಶ್ ಆಲೂಗಡ್ಡೆ ತೊಗೊಂಡು ಬಂದು ನೋಡಿದ್ರ ಏನು ಸೌಂಡ್ ನೋಡಿ. ಬರೀ ಇನ್ನು ಮಿಕ್ಕಿದಲ್ಲಿ ಹೀಗೆ ಮಾಡ್ಕೊಳ. ಚಿಪ್ ಮಾಡಿದ್ದೀನಿ ಅಂದರೆ ಎಷ್ಟು ಚೆನ್ನಾಗಿದೆ ಅಂದರೆ ಹಾಗೆ ಬಾಯಲ್ಲಿ ನೋಡಿ ಈ ಥರ ಅದ್ದಿ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ತುಂಬಾ ಚೆನ್ನಾಗಿದೆಪ್ಪ ಇದು. ಇದು ನಾನು ತರಿಸಿದ್ದು, ಇದನ್ನ ತೋರ್ಸೋಕೆ ತರಿಸಿದ್ದೀನಿ ನಿಮಗೆ. ಇದು ಮನೇಲೇ ಮಾಡಿದ್ರೆ ತುಂಬಾ ಅಷ್ಟು ಚೆನ್ನಾಗಿದೆ ಅಂದರೆ ಟೇಸ್ಟ್ ಇದೆ. ತುಂಬ ಸಿಂಪಲಾಗಿ ಮಾಡೋದು, ಅಷ್ಟು ಈಸಿ ಇದು. ನನಗೆ ಬರ್ತಾಯಿಲ್ಲ ಇದೆಲ್ಲ ಮಾಡೋಕ್ಕೆ ನಿಜವಾಗ್ಲೂ. ನಾನೇ ನೋಡೋಣ ಅಂತ ನಾನು ಮಾಡಿ ಟ್ರೈ ಮಾಡಿದೆ. ಅದು ಒಂದು ಸಲ ಕೆಟ್ಟೋದು ಪರವಾಗಿಲ್ಲ ಅಂತ ಅದು ಚೆನ್ನಾಗಿ ಬಂದಿದೆ. ತುಂಬ ಇಷ್ಟ ಆಯ್ತು ನನಗಂತೂ. ನೀವು ಮನೇಲಿ ಮಾಡಿಕೊಡಿ ಮಕ್ಕಳಿಗೆ, ಬಿಸಿ ಬಿಸಿದು ಮಾಡಿಕೊಂಡು ಮಕ್ಕಳಿಗೆ ನೀವೆಲ್ಲ ತಿನ್ಬೋದು. ಊಟಕ್ಕೆ ಜೊತೆ ನೆಂಚ್ಕೊಂಡು ತಿನ್ಬೋದು, ತುಂಬ ಆರಾಮಾಗಿದೆ. ನಾನು ತೋರಿಸಲ್ಲ ಮೆಕ್ಡೊನಾಲ್ಡ್ಸ್ ನೋಡಿ ಹೆಂಗಿದೆ ಅಂತ. ಅದು ನೋಡಿ ಯಾವ ಕಲರ್ ಇದೆ ಅಂತ ತೋರಿಸ್ತೀನಿ ನೋಡಿ. ಯಾವ ಕಲರ್ ಇದೆ ಅಂತ ಇದು ನೋಡಿ ನಾವು ಮಾಡೋದು ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಒಂದು ಸಲ ನಿಮ್ಮ ಮನೇಲಿ ಮಾಡಿಕೊಡ್ರಿ ಮಕ್ಕಳಿಗೆ, ನೀವು ಮಾಡ್ಕೊತೀನಿ. ಓಕೆ, ಬಾಯ್. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ನನ್ನ ಲೈಫಲ್ಲಿ ಇದೆ ಫಸ್ಟಿಗೆ ತಿಂತಾ ಇರೋದು. ಇದು ನಾವು ತರಿಸಿ, ಇದು ನೋಡಿ ಮೆಕ್ಡೊನಾಲ್ಡ್ ತರಿಸಿದ್ದು ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ ನೋಡಿ ಯಾವ ಕಲರ್ ಇದೆ ಅಂತ ನೋಡಿ. ಇದು ನಾವು ನಿನ್ನೆ ತರಿಸಿದ್ದು, ಹಿಟ್ಟಿದ್ದೆ, ಹಿಟ್ಟಿಟ್ಟು ಮತ್ತೆ ಇದನ್ನು ಎಣ್ಣೆಗೆ ಹಾಕ್ತೆ ನೋಡಿ ಎಷ್ಟು ಯಾವ ಥರ ಇದೆ ನೋಡಿ. ನೋಡಿ ಒಂದು ಸ್ವಲ್ಪನೂ ಟೇಸ್ಟ್ ಇಲ್ಲ. ಅದಕ್ಕೆ ನಾನು ನೋಡೋಣ ಅಂತ ಇವತ್ತು ನಾನು ಮನೇಲೇ ಮಾಡಿದೆ. ನಾವು ಮನೇಲಿ ಇದೇ ಥರ ಮಾಡ್ಬೋದು ಅಂತ ನನಗಿದೆ ಫಸ್ಟ್ ಗೊತ್ತಿರೋದು. ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಮನೆಯಲ್ಲಿ ಮಕ್ಕಳಿಗೆ ಬಿಸಿ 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 ಮಾಡಿಕೊಂಡು ತಿಂತಾ ನಿಜವಲ್ಲೂ ಇದಕ್ಕೆ ಸಾಸೇ ಬೇಡ, ಅಷ್ಟು ಚೆನ್ನಾಗಿದೆ, ಸಾಫ್ಟಾಗಿದೆ. ಮತ್ತು ಮೇಲೆ ಒಳಗಡೆಲ್ಲ ಸಾಫ್ಟ್, ಮೇಲೆಲ್ಲ ಕ್ರಿಸ್ಪಿ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿ ಅಷ್ಟೇನಾ, ಇದಕ್ಕೆ ಚಿಲ್ಲಿ ಪೌಡ್ರ್ ಏನು ಬೇಡ, ತುಂಬಾ ಚೆನ್ನಾಗಿದೆ, ತುಂಬ ತುಂಬಾ ಚೆನ್ನಾಗಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಲೇಬೇಕು. ಒಂದು ಸಲ ಯಾಕೆ ನಮಗೆ ಸಾರೆಲ್ಲ ಮಿಕ್ಕಿದಾಗ ನೆಂಚಕ್ಕೇನಿಲ್ಲ ಅಂದಾಗ ನಾವು ಇದನ್ನು ಮಾಡ್ಕೊಂಡು ಆರಾಮಾಗಿ ನಾವು ಊಟದ ಜೊತೆ ನೆಂಚ್ಕೋಬೋದು. 100% ಹೇಳ್ತೀನಿ, ತುಂಬಾ ಚೆನ್ನಾಗಿದೆ. ನಾನು ಯಾವತ್ತೂ ಮಾಡ ಇದೆ ಫಸ್ಟ್ ಇದೆಲ್ಲ ತಿಂತಾರದು ನಾನು. ಸಖತ್ ಇದು ನೋಡಿ, ಇದು ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ಕಲರ್ ನೋಡಿ. ಇದಕ್ಕೆ ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ. ಮಾಡಿ ತಿಂದ್ಬಿಟ್ಟು ಚೆನ್ನಾಗಿದೆ ನನಗೆ ಕಮೆಂಟ್ಸ್ ಹಾಕಿ. ಚೆನ್ನಾಗಿದೆ, ಚೆನ್ನಾಗೈತೆ, 100% ಚೆನ್ನಾಗೈತೆ ಇದು. ನೀವು ಮನೆಗೆ ನೀವು ತುಂಬ ಈಸಿ, ತುಂಬ ಈಸಿ, ಏನು ಕಷ್ಟ ಇರೋದು. ನಾವು KFCಗೆ ಹೋಗ್ಬೇಕು, ಮೆಕ್ಡೊನಾಲ್ಡ್ಸ್ಗೆ ಹೋಗ್ಬೇಕು, ಆರ್ಡ್ರ್ ಮಾಡ್ಕೋಬೇಕು, ತಿನ್ಬೇಕಂತೇನಿಲ್ಲ. ನನ್ನ ಮಗಳು ನೆನ್ನೆ ಬರ್ಗರ್ ತರಿಸಿದ್ಲು. ಅಮ್ಮ ನನಗೇನು ನಾನು ಬರ್ಗರು ಪಿಜ್ಜಾ ಅವೆಲ್ಲ ನನ್ನ ಲೈಫಲ್ಲಿ ನಾನು ಮುಟ್ಟೋದಿಲ್ಲ. ಬರ್ಗರು ಪಿಜ್ಜಾ ಅಂತ ನನ್ನ ಲೈಫಲ್ಲಿ ನಾನು ಮುಟ್ಟಿಲ್ಲ, ನಾನು ಮುಟ್ಟೋದಿಲ್ಲ. ಇದನ್ನು ತರಿಸಿದ್ಲು, ಇದು ಯಾಕೆ ನೋಡ್ದಂಗೆ ಒಂಥರ ಆಗ್ಬಿಡ್ತು ನನಗೆ. ಇರು ನಾನು ಯಾಕೆ ಟ್ರೈ ಮಾಡ್ಬಾರ್ದು ಮನೇಲಿ ಅಂತ, ಅದಕ್ಕೆ ನಾನು ಮನೇಲಿ ಟ್ರೈ ಮಾಡಿ ತುಂಬ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ. ಇದು ನೋಡಿ ಕಮೆಂಟ್ಸ್ ಹಾಕಿ. Okay, bye.